ಹಾಯ್, ಹಲೋ, ನಮಸ್ತೆ ಎಲ್ರಿಗೂ Eduverse Ramya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ವಿಷಯದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, yes, studies tips for learning a language, ಭಾಷಾ ಅಧ್ಯಯನದ ಸಲಹೆಗಳು ಅಂತ ಹೇಳಿ. ಭಾಷೆ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅಲ್ವಾ? ನಾವು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿ ಕಮ್ಯುನಿಕೇಟ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಭಾಷೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದಾಗ ಆ ಒಂದು ಪ್ರದೇಶದ ಜನರ ಜೊತೆಗೆ ಸಂವಹನ ನಡೆಸೋದಕ್ಕೆ ಅಲ್ಲಿನ ಒಂದು ಸ್ಥಳೀಯ ಭಾಷೆ ನಮಗೆ ತುಂಬ ಅಗತ್ಯ ಆಗಿರತ್ತೆ ಅಲ್ವಾ? ಹಾಗಾದರೆ ನಾವು ಎಲ್ಲ ರೀತಿಯಾದಂತಹ ಭಾಷೆಗಳನ್ನು ಕಲಿಬೋದು. ಅದು ನಮ್ಮಿಂದ ಸಾಧ್ಯ, ನಮ್ಮ ಮಕ್ಕಳಿಗೂ ಸಹ ಸಾಧ್ಯ. ಚಿಕ್ಕ ವಯಸ್ಸಿನಲ್ಲಿ ಮಗು 5ನೇ ವರ್ಷ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಬರೋವರೆಗೂ ಏನು ಆ ಏಜ್ ಇರುತ್ತೆ, ಆ ಏಜಲ್ಲಿ ಭಾಷೆಯ ಬಗ್ಗೆ ವಿದ್ಯಾರ್ಥಿ ಎಷ್ಟು ಅಧ್ಯಯನವನ್ನು ನಡೆಸ್ತಾನೆ ಅದು ಆತನ ಒಂದು ದೀರ್ಘಕಾಲ ಅವನಲ್ಲಿ ಉಳಿದಿರುತ್ತೆ. ಹಾಗಾದರೆ ಬನ್ನಿ, ಮತ್ತ್ಯಾಕೆ ತಡ ಮಾಡೋಣ, ಭಾಷೆಯನ್ನು ಕಲಿಯೋದಕ್ಕೆ ನಾವು ಯಾವೆಲ್ಲ ಟಿಪ್ಸ್ಗಳನ್ನು ಬಳಸ್ಬೋದು ಅಂತ ಹೇಳಿ. ಮೊದಲನೇದು ಏನಪ್ಪ ಅಂತ ಹೇಳಿದ್ರೆ ದಿನನಿತ್ಯ ಅಭ್ಯಾಸ, ಡೈಲಿ ಪ್ರಾಕ್ಟೀಸ್ ಇರಬೇಕು. ಹೌದು, ನಾವು ಯಾವುದೇ ಒಂದು ಹೊಸ ಲ್ಯಾಂಗ್ವೇಜನ್ನು ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಕನ್ನಡ, ಇಂಗ್ಲೀಷ್, ಹಿಂದಿ ಯಾವ ಭಾಷೆ ಆದರೂ ಆಗಿರ್ಬೋದು. ಶಾಲೆಯಲ್ಲಿ ಮಗು ಕನ್ನಡದಲ್ಲಿ ಹಿಂದುಳಿದಿದೆ ಅಥವಾ ಇಂಗ್ಲೀಷ್ನಲ್ಲಿ ಹಿಂದುಳಿದಿದೆ, ನಮ್ಮ ಮಗು ಹಿಂದಿಯಲ್ಲಿ ತುಂಬ ಡಲ್ಲಿದ್ದಾರೆ ಅಂತ ಹೇಳಿದ್ರು ಸಹ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಡೈಲಿ ಅಭ್ಯಾಸ ಮಾಡ್ತಾ ಇರಬೇಕು. ಎಷ್ಟು ಪ್ರತಿದಿನ ಒಂದು 20ರಿಂದ 30 ನಿಮಿಷ ಭಾಷೆಯನ್ನು ಅಭ್ಯಾಸ ಮಾಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಯಾವುದಾದ್ರೂ ಒಂದು ಕತೆ ಪುಸ್ತಕವನ್ನು ಓದ್ಬೋದು. ಓದಿ ಆದ ನಂತರ ಒಂದು ಪೇಜ್ ಇದ್ದರೂ ಸಾಕು, ಒಂದು ಪೇಜ್ ಕತೆ ಪುಸ್ತಕವನ್ನು ನೀವು ಓದಿ ಅದರಲ್ಲಿ ಬರುವಂತಹ ಒಂದು ಹೆಡ್ಲೈನ್ಸನ್ನು ಬರಿಬೇಕು. ಬರೀ ಓದಿದ ತಕ್ಷಣ ನಿಮಗೆ ಅದು ನೆನಪಲ್ಲಿ ಉಳಿಯೋದಿಲ್ಲ, ಅದನ್ನು ಬರಿಬೇಕು. ಬರೆದಾದ್ಮೇಲೆ ನಿಮ್ಮ ಹತ್ತಿರದವ್ರ ಹತ್ರ, ಯಾರಾದರೂ ನಿಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಇಲ್ಲ ನನಗೆ ಅವ್ರು ಯಾರ ಹತ್ರನೂ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಓಕೆ, ಪರವಾಗಿಲ್ಲ. ಕನ್ನಡಿ ಮುಂದೆ ನಿಂತ್ಕೊಂಡು ನೀವೇನು ಸ್ಟೋರಿ ಓದಿರ್ತೀರಾ ಅಥವಾ ನೀವು ಯಾವ ವಿಷಯದ ಬಗ್ಗೆ ಅಧ್ಯಯನ ಮಾಡಿರ್ತೀರಾ ಅದನ್ನು ಬರೆದಿರ್ತೀರಲ್ವ, ಸೊ ಎಷ್ಟು ನಿಮಗೆ ನೆನಪಲ್ಲಿ ಉಳಿದಿರುತ್ತೆ ವರ್ಡ್ಸು, ಆ ವರ್ಡ್ಸನ್ನು ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳ್ಕೊಳ್ಳಿ ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಬೇರೆಯವ್ರ ಹತ್ರ ಕೇಳಬೇಕು, ಒಪಿನಿಯನ್ ಸಹ ನಾವು ತೊಗೋಬೇಕು. ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ ಹತ್ರ ನೀವು ಜೊತೆಯಾಗಿ ಕುತ್ಕೊಂಡು ಕಲಿತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಒಪಿನಿಯನ್ನ ತೊಗೋಬೇಕಾಗತ್ತೆ. ಮತ್ತು ಅದೇ ರೀತಿಯಾಗಿ ಕೇಳುವಿಕೆ, ಲಿಸನಿಂಗ್, ಆಲಿಸೋದು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವುದೇ ಒಂದು ಮೂವಿ ಕ್ಲಿಪ್ಸ್ ಆಗಿರ್ಬೋದು ಅಥವಾ ಸ್ಟೋರೀಸ್ ಆಗಿರ್ಬೋದು, ಅದನ್ನು ಲಿಸನಿಂಗ್ ನಾವು ಕೇಳೋ ರೀತಿ, ಆಲಿಸೋದು ಯಾವ ರೀತಿಯಾಗಿರಬೇಕು ಅಂತ ಹೇಳಿದ್ರೆ ನಮಗೆ ಅದು ಮನ ಮುಟ್ಟೋ ಥರ ಇರಬೇಕು. ಸುಮ್ಮನೆ ಒಂದು ಪೊಯಮ್ ಕೇಳಿಸ್ಕೊಂಡೆ ಅಲ್ಲ, ಅದರ ಅರ್ಥವನ್ನು ಗ್ರಹಿಸೋ ರೀತಿ ನಾವು ಆಲಿಸಬೇಕು. ಇನ್ನು ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು ಶಬ್ದಕೋಶ ವಿಸ್ತರಣೆ, ವೆಕ್ಯಾಬ್ಲರಿ ಬಿಲ್ಡಿಂಗ್. ಹೌದು, ನಾವು ಪ್ರತಿದಿನ 5ರಿಂದ ಹೊಸ ಪದಗಳನ್ನು ಕಲಿಬೇಕು ಮತ್ತು ಕಲಿತಾದ್ಮೇಲೆ ಅದನ್ನು ಓನ್ ಸೆಂಟೆನ್ಸ್ ಮಾಡೋದನ್ನು ಸಹ ಅಭ್ಯಾಸ ಮಾಡಿಕೊಳ್ಬೇಕು. ಇದರಿಂದ ನಮ್ಮ ಒಂದು ಲ್ಯಾಂಗ್ವೇಜ್ ಗ್ರಿಪ್ಸು ಇನ್ನು ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಪದಗಳನ್ನು ಬಳಸೋದ್ರಿಂದ, ಹೊಸ ಹೊಸ ಪದಗಳನ್ನು. ಅದಕ್ಕೋಸ್ಕರ ನೀವು ಡಿಕ್ಷನರಿ ಯೂಸ್ ಮಾಡ್ಕೊಳ್ಬೋದು, ಗೂಗಲ್ ಟ್ರಾನ್ಸ್ಲೇಟು, ChatGPT, ಈ ರೀತಿ ಬೇರೆ ಬೇರೆ ಆ್ಯಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಹೊಸ ಹೊಸ ಪದಗಳನ್ನು ಸಹ ನಾವು ಕಲಿತು ಅದನ್ನು ಅಭ್ಯಾಸ ಮಾಡ್ಬೋದು. ಇನ್ನು ಮೂರನೇ ಪಾಯಿಂಟ್ ಬಂದು ಉಚ್ಚಾರಣೆಯ ಅಭ್ಯಾಸ. ಹೌದು, ಎಸ್, ಉಚ್ಚಾರಣೆ ಅಂತ ಹೇಳಿದರೆ ಇಲ್ಲಿ ಅಭ್ಯಾಸ ಅನ್ನೋದಕ್ಕೂ ಅಭ್ಯಾಸ ಅನ್ನೋದಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ? ಸೊ ಮಹಾಪ್ರಾಣ, ಅಲ್ಪಪ್ರಾಣ ಇವುಗಳ ಕಡೆ ನಾವು ಗಮನ ಕೊಟ್ಟು ನಾವು ಅಭ್ಯಾಸವನ್ನು ಮಾಡಬೇಕು. ಸರಿಯಾದ ಧ್ವನಿಯಲ್ಲಿ ಧ್ವನಿಯ ಏರಿಳಿತಗಳನ್ನು ಬಳಸ್ಕೊಂಡು ನಾವು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಇದಕ್ಕೋಸ್ಕರ ಆಡಿಯೋ ಕೇಳೋದಾಗಿರ್ಬೋದು ಅಥವಾ ವಿಡಿಯೋಗಳನ್ನು ನೋಡೋದಾಗಿರ್ಬೋದು. ನಮಗೆ ಯಾವುದೋ ಒಂದು ವರ್ಡನ್ನು ಯಾವ ರೀತಿ ಪ್ರೊನೌನ್ಸ್ ಮಾಡಬೇಕು ಅಂತೇಳಿ ಗೊತ್ತಿರಲ್ಲ, ಅಂಥ ಸಂದರ್ಭದಲ್ಲಿ ನೀವು ಗೂಗಲ್ ಟ್ರಾನ್ಸ್ಲೇಟ್ ಸಹಾಯ ಪಡ್ಕೊಳ್ಬೋದು ಅಥವಾ ಈ ಥರ ಯಾವುದಾದ್ರೂ ಆ್ಯಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಅದು ಯಾವ ರೀತಿ ಪ್ರೊನೌನ್ಸ್ ಮಾಡ್ಬೋದು ಅಂತೇಳಿ ತಿಳಿದುಕೊಂಡು ನಾವು ಭಾಷೆಯನ್ನು ಅಧ್ಯಯನ ಮಾಡ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು. ಇನ್ನು ಓದುವುದು ಮತ್ತು ಕೇಳುವುದು. ಓದೋದು ಯಾವ ರೀತಿ ಓದೋದು? ಶಾಲಾ ವಿದ್ಯಾರ್ಥಿಗಳಾದರೆ ನಿಮ್ಮ ಶಾಲಾ ಪಠ್ಯಪುಸ್ತಕಗಳನ್ನೇ ನೀವು ಪ್ರತಿನಿತ್ಯ ಪಾಠದ ಒಂದು ಹೆಸರಿನಿಂದ ಹಿಡಿದು ಪಾಠದ ಕೊನೆಯ ಹಂತ ಅದರ ಒಂದು ಮಾರಲ್ವರೆಗೂ ಸಹ ನೀವು ಪ್ರತಿನಿತ್ಯ 20 ನಿಮಿಷ ಓದಬೇಕು. ಇದರಿಂದ ನಮಗೆ ಭಾಷೆಯ ಹೊಸ ಹೊಸ ಪದಗಳ ಪರಿಚಯ ಆಗತ್ತೆ. ಇದರ ಜೊತೆಗೆ ಕೇವಲ ಪಠ್ಯಪುಸ್ತಕಗಳಷ್ಟೇ ಅಲ್ಲದೆ ಅದರ ಜೊತೆಗೆ ಕತೆ ಪುಸ್ತಕಗಳಿಂದ ನಮಗೆ ಏನು ಅಂತ ಹೇಳಿದ್ರೆ ಹೊಸ ಹೊಸ ಪದಗಳು ಪರಿಚಯ ನಮಗೆ ಉಂಟಾಗತ್ತೆ. ಇನ್ನು ಹಾಡುಗಳನ್ನು ಕೇಳೋದ್ರ ಮೂಲಕ ಆಗಿರ್ಬೋದು, ವಿಡಿಯೋಗಳನ್ನು ಕೇಳೋದ್ರ ಮುಖಾಂತರ. ಇದರಿಂದ ಈ ವಿಡಿಯೋ ಅಂತ ಹೇಳಿದ್ರೆ ಈಗ ಫಸ್ಟ್ ಆಫ್ ಆಲ್ ಹಾಡುಗಳಿಂದ ಅಂದರೆ ನಿಮಗೆ ಹಿಂದಿಯಲ್ಲಿ ಯಾವುದೋ ಒಂದು ಸಾಂಗ್ ತುಂಬ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನೀವು ಅದನ್ನು ಪದೇ ಪದೇ ಕೇಳ್ತಾ ಕೇಳ್ತಾ ಏನಾಗುತ್ತೆ, ಅಲ್ಲಿ ಹಿಂದಿಯಲ್ಲಿ ಬಳಸಿರುವಂತಹ ಕೆಲವೊಂದು ಶಬ್ದಗಳು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಉಳಿದುಕೊಳ್ಳುತ್ತೆ. ಇದು ಸಹ ಹಿಂದಿ ಭಾಷೆಯನ್ನು ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ನಾನು ಎಕ್ಸಾಂಪಲ್ ಹಿಂದಿ ಅಂತ ತಗೊಂಡೆ. ಇನ್ನು ವಿಡಿಯೋ, ಇಂಗ್ಲೀಷಲ್ಲಿ ಯಾವುದೋ ಒಂದು ನೀವು ಮೂವಿನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಒಂದು ಮೂವಿ ನೀವು ಕಂಪ್ಲೀಟಾಗಿ ನೋಡಿದ್ರಿ ಅಂತ ಹೇಳಿದ್ರೆ ಆ ಮೂವಿನ ನೋಡೋ ಅಷ್ಟರಲ್ಲಿ ನಿಮಗೆ ಅಲ್ಲಿ ಕೆಲವೊಂದು ಹೊಸ ಪದಗಳ ಪರಿಚಯ ಆಗಿರುತ್ತೆ. ಇನ್ನು ನ್ಯೂಸ್ಗಳಂತೂ ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕತೆ ಪುಸ್ತಕಗಳು, ವಿಡಿಯೋಗಳಾಗಿರ್ಬೋದು, ನಾವು ಅಲ್ಲಿ ಗ್ರಾಂಥಿಕ ಭಾಷೆಯನ್ನು ನೋಡ್ತೀವಿ ಅಂತ ಹೇಳಿದ್ರೆ ಒಂದು ವ್ಯಾಕರಣಬದ್ಧವಾಗಿ ಇರುತ್ತೆ ಪದಗಳ ಒಂದು ಜೋಡಣೆ. ಆದರೆ ಇನ್ನು ನ್ಯೂಸ್ಗಳಲ್ಲಿ ಹೇಗೆ ಅಂತ ಹೇಳಿದ್ರೆ ಕನ್ವರ್ಸೇಷನ್ ಟೈಪ್ ಇರುತ್ತೆ. ನಾವೀಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಜೊತೆ ಯಾವ ರೀತಿ ಮಾತಾಡ್ತಾರೆ ಆ ರೀತಿಯಾಗಿ ನ್ಯೂಸ್ಗಳು ಇರೋದ್ರಿಂದ ನಮಗೆ ಒಂದು ಭಾಷೆಯನ್ನು ಕಲಿಯೋದಕ್ಕೆ ತಕ್ಷಣವಾಗಿ ಅತಿ ಮುಖ್ಯ ಸಹಾಯ ಆಗುತ್ತೆ. ಇನ್ನು ಐದನೇ ಪಾಯಿಂಟ್ ಬಂದುಬಿಟ್ಟು ಬರೆಯುವುದು ಮತ್ತು ಮಾತನಾಡುವುದು. ಎಸ್, ಸೊ ನಾವು ಕಲಿಬೇಕು ಅಂತ ಹೇಳಿದ್ರೆ ಜೊತೆಗೆ ಪ್ರತಿದಿನ ಸಣ್ಣ ಬರವಣಿಗೆ ಇರಬೇಕು. ಅಂದರೆ ತುಂಬ ಅಲ್ಲ, 10ರಿಂದ 15 ವಾಕ್ಯ ಮಾಡಿ ನೀವೇ ಓನಾಗೆ, ತಪ್ಪಿದ್ರೂ ಪರವಾಗಿಲ್ಲ, ಫಸ್ಟ್ ಟೈಮು ಎಲ್ರಿಗೂ ತಪ್ಪು ಆಗೇ ಆಗತ್ತೆ, ಓಕೆನಾ? ಸೊ ಆ ತಪ್ಪುಗಳನ್ನು ನಾವು ತಿದ್ಕೊಳ್ಬೇಕು, ಸರಿಪಡಿಸ್ಕೊಳ್ಬೇಕು. ಮತ್ತು ಮನೆಯವರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ನಾವು ಪ್ರತಿನಿತ್ಯ ಮಾತಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಮಾತಾಡಲಿಲ್ಲ ಅಂತ ಹೇಳಿದ್ರೆ ನಾವು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ಎಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ಹೇಗೆ ಕಲಿಯೋದಕ್ಕೆ ಸಾಧ್ಯ ಅಂಥೇಳಿ ಗೊತ್ತೇ ಆಗೋದಿಲ್ಲ. ಕೆಲವರಿಗೆ ಇಂಗ್ಲೀಷ್ನ ನಾನು ತುಂಬ ಡಲ್ಲಿದ್ದೀನಿ, ಇಂಗ್ಲೀಷ್ ನನಗೆ ಕಲಿಯೋದಕ್ಕೆ ತುಂಬ ಕಷ್ಟ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಆಳವಾಗಿ ಬೇರೂರುತ್ತೆ. ಅದನ್ನು ಫಸ್ಟು ಹೊರ ತೆಗೀರಿ. ಯಾಕಂದರೆ ಯಾವುದೇ ಲ್ಯಾಂಗ್ವೇಜನ್ನು ಕಲಿಯೋದು ಯಾರಿಗೂ ಸಹ ಕಷ್ಟ ಇಲ್ಲ, ವೆರಿ ವೆರಿ ಈಸಿ. ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಂದು ಲ್ಯಾಂಗ್ವೇಜ್ ಕಲಿಯೋದು ತುಂಬಾ ಈಸಿ. ಆದರೆ ಮೇಯ್ನಾಗಿ ನಮಗೆ ಏನು ಬೇಕು ಅಂತ ಹೇಳಿದ್ರೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಬೇಕು. ಈ ಏಕಾಗ್ರತೆ ಇದ್ದಾಗ ಮಾತ್ರ ನಾವು ಭಾಷೆಯನ್ನು ಕಲಿಯೋದಕ್ಕೆ ಸಾಧ್ಯ. ಹಾಗಾಗಿ ಕಾನ್ಸಂಟ್ರೇಷನಿಂದ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಭಾಷೆಯನ್ನು ಖಂಡಿತವಾಗೂ ನೀವು ಕಲಿತೇ ಕಲಿತೀರಾ. ಇಂಗ್ಲೀಷ್ನಲ್ಲಿ ನೀವು ಸಹ ಮಾಸ್ಟರ್ ಆಗೇ ಆಗ್ತೀರಾ. ಈಗ ಯಾರ್ದೋ ಒಬ್ಬರು ಮುಂದೆ ನಿಮಗಿಂತ ದೊಡ್ಡವ್ರು ಇದ್ದೇ ಇರ್ತಾರೆ. ಸೊ ಅವ್ರ ಮುಂದೆ ನೀವು ಏನಾದರೂ ಮಾತಾಡಿಬಿಟ್ರೆ ಎಲ್ಲಿ ನನ್ನ ಮರ್ಯಾದೆ ಹೋಗುತ್ತೋ ಅಥವಾ ಎಲ್ಲಿ ಅವ್ರು ನನ್ನನ್ನು ತಪ್ಪು ತಿಳ್ಕೊಳ್ತಾರೋ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಎಷ್ಟೋ ಪದಗಳು ನಿಮಗೆ ಗೊತ್ತಿರುತ್ತೆ, ಎಷ್ಟೋ ಸೆಂಟೆನ್ಸು ನಿಮಗೆ ಗೊತ್ತಿರುತ್ತೆ. ಗೊತ್ತಿದ್ರೂ ಸಹ ನೀವು ಅವ್ರ ಮುಂದೆ ಮಾತಾಡೋದಕ್ಕೆ ಒಂಥರ ಭಯ ಪಡ್ತೀರಾ ಅಥವಾ ಹೇಳೋದಿಲ್ಲ ಅಲ್ವಾ? ಸೊ ಈ ರೀತಿ ಮಾಡಬಾರ್ದು. ಏನೇ ತಪ್ಪಾಗಿರಲಿ, ನೀವು ಯಾರೋ ಒಬ್ಬರನ್ನ, ನಿಮ್ಮ ಫ್ರೆಂಡ್ಸ್ನ, ನಿಮ್ಮ ಫ್ರೆಂಡನ್ನ ಒಬ್ರನ್ನ ನಂಬಿ, ಅವರನ್ನು ನಂಬಿ ಅವ್ರ ಮುಂದೆ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಅಕಸ್ಮಾತು ಇವಾಗ ನಿಮಗೆ ಇಲ್ಲ ಆಗಲ್ಲ, ನನಗೆ ಯಾವ ವ್ಯಕ್ತಿ ಮುಂದೆನೂ ಮಾತಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ಆ್ಯಪ್ಸ್ಗಳು ಬಂದಿದೆ. ಸೊ ಪೇಡೆಡ್ ಇದೆ, ಅನ್ಪೇಯ್ಡ್ ಕೂಡ ಇದೆ. ಎಲ್ಲ ಆ್ಯಪ್ಸ್ಗಳು, ಕೆಲವೊಂದು ಆ್ಯಪ್ಸು ಫ್ರೀ ಇರುತ್ತೆ. ಆ ಆ್ಯಪ್ಸ್ಗಳ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅಲ್ಲಿಗೆ ಹೋಗಿ ನಿಮಗೆ ಬೇಕಾದಂತಹ ಲ್ಯಾಂಗ್ವೇಜನ್ನು ನಿಮ್ಮ ಸ್ಥಳೀಯ, ನಿಮಗೆ ಗೊತ್ತಿರೋ ಲ್ಯಾಂಗ್ವೇಜಿಂದ ಗೊತ್ತಿಲ್ಲದಲೇ ಇರೋ ಲ್ಯಾಂಗ್ವೇಜನ್ನು ಈಸಿಯಾಗಿ ಕಲಿಬೋದು. ನಿಮ್ಮ ಮಿಸ್ಟೇಕ್ಗಳನ್ನು ಸಹ ಅದು ತಿದ್ದಿ ನಿಮಗೆ ಕಲಿಸುತ್ತೆ. ಈ ಟಿಪ್ಸು ಸಹ ಒಂದು ಅಡಿಷ್ನಲ್ ಅಂತೇಳಿ ಹೇಳ್ಬೋದು.
ಇನ್ನು ಆರನೇ ಒಂದು ಸಲಹೆ ಅಂತ ಹೇಳಿದ್ರೆ ಆಟ ಮತ್ತು ಆಟದ ವಿಧಿಗಳು. ಎಸ್, ಸೊ ಓದು ಓದು, ನೋಡು ನೋಡು, ಕಲಿ ಕಲಿ, ಇದರಿಂದಲೇ ನಾವು ಲ್ಯಾಂಗ್ವೇಜ್ನ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಭಾಷಾ ಆಟಗಳು ಅಂತಲೇ ಇದೆ. ಹೇಗೆ? ಈಗ ನಾನು ಆ್ಯಪ್ಸ್ ಅಂತ ಹೇಳಿದ್ನಲ್ವ, ಸೊ ಅದರಲ್ಲಿ ನಿಮಗೆ ಕೆಲವೊಂದು ಗೇಮ್ಸ್ಗಳನ್ನು ಆಡಿ ಕಲಿಯುವಂಥದ್ದು ಇರುತ್ತೆ. ಯಾವ ರೀತಿ ಪದಗಳನ್ನು ಹುಡ್ಕೋದಾಗಿರ್ಬೋದು, ಪದ ಸುಡುಕು ಅಂತ ಇರೋದಾಗಿರ್ಬೋದು, ಅಥವಾ ಫ್ಲ್ಯಾಶ್ ಕಾರ್ಡ್ಸ್ನ ಟೀಚರ್ಸು ಯೂಸ್ ಮಾಡಬೇಕು ಇದರಿಂದ ಆಗಿರ್ಬೋದು, ಅಥವಾ ಕ್ರಾಸ್ ವರ್ಡ್ ಗೇಮ್ಗಳು, ಯಾವುದೋ ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ ಅದಕ್ಕೆ ಆನ್ಸರ್ನ ಹುಡ್ಕೋದಾಗಿರ್ಬೋದು, ಅಥವಾ ಸ್ಪೆಲ್ಲಿಂಗ್ಸ್ ನಡುವೆ ನಡುವೆ ಎಸ್ಕೇಪ್ ಆಗಿರುತ್ತೆ ಅದನ್ನು ಸರಿಯಾಗಿ ಜೋಡಿಸೋದಾಗಿರ್ಬೋದು. ಈ ರೀತಿಯಾಗಿ ನಮ್ಮನ್ನು ನಾವೇ ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಳೋವಂಥ ಗೇಮ್ಸ್ಗಳಾಗಿರ್ಬೋದು, ಈ ಎಲ್ಲನೂ ಸಹ ಅವೈಲೇಬಲ್ ಇದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಬಳಸ್ಕೊಂಡು ಕಲಿತಾಗ ಮಾತ್ರ ನಾವು ಒಂದು ಭಾಷೆಯಲ್ಲಿ ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ಸಾಧ್ಯ ಆಗತ್ತೆ. ದೋಷಗಳಿಂದ, ದೋಷ ಅಂತ ಹೇಳಿದ್ರೆ ಇಲ್ಲಿ ಮಿಸ್ಟೇಕ್ಸ್ ಅಂತ ಹೇಳಿ ಅಷ್ಟೇ. ಸೊ ಅದೇ ಹೇಳಿದ್ನಲ್ವಾ, ಏನಾದರೂ ನಾವು ತಪ್ಪು ಮಾಡಿದ್ರೆ ಅದಕ್ಕೆ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವೇನು ತಪ್ಪು ಮಾಡಿದ್ದೀವಿ ಅಂತ ಹೇಳೋದನ್ನು ಗಮನಿಸ್ಕೊಳ್ಬೇಕು, ಅದನ್ನು ಆಗಲೇ ಸರಿಪಡಿಸ್ಕೊಳ್ಬೇಕು. ಏ ಇರಲಿ ಬಿಡು, ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂಥೇಳಿ ಮುಂದೂಡೋದಿಲ್ಲ. ಅದನ್ನು ಆ ತಪ್ಪನ್ನು ಹಾಗೆ ಸರಿಪಡಿಸ್ಕೊಂಡು ನಾವು ಲ್ಯಾಂಗ್ವೇಜನ್ನು ಕಲಿಯೋದಕ್ಕೆ ಪ್ರಾರಂಭ ಮಾಡಬೇಕು. ಇನ್ನು ಎಂಟನೇ ಪಾಯಿಂಟ್, ಭಾಷೆಯ ನಿರ್ವಹಣಾ ಚಟುವಟಿಕೆಗಳು ಅಂತ ಹೇಳಿದ್ರೆ, ಈಗ ನಾವು ಕಲ್ತಾಯಿತು, ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡೋದು ಅಂತ ಹೇಳಿದ್ರೆ, ನೀವು ಕೆಲವೊಂದು ಡ್ರಾಮಾಗಳಲ್ಲಿ ಪ್ರಾಕ್ಟೀಸ್ ಮಾಡಿ, ಪಾತ್ರ ಭಜನೆ ಅಂದರೆ ನಾನೀಗ ಒಂದು ಏಕಲವ್ಯ ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಇಂಗ್ಲೀಷ್ನಲ್ಲಿ ಆ ಓನ್ ಸ್ಕಿಟ್ನ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಿ, ಮತ್ತು ಕೆಲವೊಂದು ಸ್ಪೀಚ್ಗಳಲ್ಲಿ ಪ್ರಾಕ್ಟೀಸ್ ಭಾಗವಹಿಸಿ, ನೆಕ್ಸ್ಟು ಚರ್ಚೆಗಳಲ್ಲಿ, ಶಾಲೆಯಲ್ಲಿ ಕೆಲವೊಂದು ಚರ್ಚಾ ಸ್ಪರ್ಧೆ ಅಂತ ಇರತ್ತೆ ಅಲ್ವಾ, ಸೊ ಅದರಲ್ಲಿ ನೀವು ಭಾಗವಹಿಸೋದ್ರಿಂದ ನಿಮಗೆ ನೀವೇ ಆ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತಾ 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 ಹೊಸ ಹೊಸ ಪದಗಳನ್ನು ನೀವೇ ನಿಮಗೆ ಗೊತ್ತಿಲ್ಲದೆ ಬಳಸೋದಕ್ಕೆ ಪ್ರಾರಂಭ ಮಾಡ್ತೀರಾ. ಇದರಿಂದ ಲ್ಯಾಂಗ್ವೇಜು ತುಂಬ ಈಸಿಯಾಗಿ ಕಲಿಬೋದು. ಇನ್ನು ಒಂಬತ್ತನೇ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ಸಂದರ್ಭದಲ್ಲಿ ಲರ್ನ್ ಇನ್ ಕಾಂಟೆಕ್ಟ್ಸ್ ಅಂತ ಹೇಳಿದ್ರೆ, ಪದವನ್ನು ವಾಕ್ಯದಲ್ಲಿ ಬಳಸುವ ಮೂಲಕ ಅರ್ಥವನ್ನು ಇನ್ನಷ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು. ಅಂದರೆ ಈಗ ಪದಗಳನ್ನು ಓದ್ತಾ ಇರ್ತೀರ, ವೆಕ್ಯಾಬ್ಯುಲರಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಸೊ ಯಾವುದೋ ಒಂದಿಷ್ಟು ಡಿಕ್ಷನರಿನಲ್ಲಿ ಕೆಲವೊಂದು ವರ್ಡ್ಸ್ನ ಓದ್ತೀರ. ಓದಿದ ತಕ್ಷಣ ಹೊಸ ವರ್ಡ್ಸು ನಿಮಗೆ ಕೇಳ್ತೀರ, ಅದನ್ನು ಕೇಳಿ ಹಾಗೆ ಬಿಡೋದಿಲ್ಲ. ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ್ಯಕ್ಟಿವ್ ಅಂದರೆ ಪ್ರೆಸೆಂಟಲ್ಲಿ ನೀವು ತರಬೇಕು, ಆ ಪದನ ತಗೊಂಡು ಬಂದು ಯೂಸ್ ಮಾಡೋದನ್ನು ಕಲಿಬೇಕು. ಎಕ್ಸಾಂಪಲ್, ಇವಾಗ ಕಾನ್ಸಂಟ್ರೇಷನ್ ಅನ್ನೋದು ನಿಮಗೆ ಒಂದು ಹೊಸ ಪದ ಅಂತೇಳಿ ಅಂದ್ಕೊಳ್ಳಿ. ಸೊ ಈ ಕಾನ್ಸಂಟ್ರೇಷನ್ ಅನ್ನೋದನ್ನು ನೀವು ಬಳಸಬೇಕು. ನಿಮ್ಮ ಡೈಲಿ ಲೈಫಲ್ಲಿ ಒಂದು 10ರಿಂದ 15 ವಾಕ್ಯಗಳು ಕಾನ್ಸಂಟ್ರೇಷನನ್ನು ಒಂದು ಪದದಿಂದಲೇ ನೀವು ವಾಕ್ಯ ರಚನೆ ಮಾಡಿದಾಗ ನಿಮಗೆ ಭಾಷೆಯನ್ನು ಕಲಿಯೋದಕ್ಕೆ ತುಂಬ ಈಸಿ ಆಗತ್ತೆ. ಇನ್ನು ಸೆಟ್ ಎ ಗೋಲ್. ಹೌದು, ನಾವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಮಗೊಂದು ಗುರಿ ಇರಬೇಕು. ಅದು ಏನೇ ಆಗಿರ್ಬೋದು. ಪ್ರತಿನಿತ್ಯ ಎಕ್ಸಾಂಪಲ್ಲು, ಪ್ರತಿ ವಾರ ಅಥವಾ ಮಂತ್ಲಿ ಒನ್ಸು ನಿಮಗೆ ಈ ವಾರ ನಾನು 50 ಹೊಸ ಪದಗಳನ್ನು ಕಲಿತೇ ಕಲಿತೀನಿ ಅನ್ನೋ ಒಂದು ಗುರಿನ ನಿಮಗೆ ನೀವು ಹಾಕ್ಕೊಳ್ಬೇಕು. ಅದೇ ರೀತಿ 50 ಪದಗಳನ್ನು ಕಲಿಬೇಕು. ಅದಕ್ಕೆ 50 ಪದಗಳು ಕಲಿತಾದ ನಂತರ ಈ 50 ಪದಗಳಿಗೂ ನಾನು ಒಂದು ತಿಂಗಳಲ್ಲಿ ವಾಕ್ಯ ರಚನೆಯನ್ನು ಮಾಡ್ತೇನೆ. ಫಸ್ಟು ಪದಗಳನ್ನು ಕಲಿಬೇಕು, ವಾಕ್ಯ ರಚನೆ ಮಾಡಬೇಕು, ಅದು ಆದಮೇಲೆ ಪ್ರೆಸೆಂಟ್ ಮಾಡಬೇಕು, ಸೆಂಟೆನ್ಸ್ನ ಹೇಳಬೇಕು ಯಾರ್ದಾದ್ರೂ ಮುಂದೆ, ನಿಮ್ಮ ಹತ್ತಿರದವ್ರ ಹತ್ರ ಅವ್ರ ಮುಂದೆ ಹೇಳ್ಕೊಳ್ಬೇಕು ಸೆಂಟೆನ್ಸ್ನ. ಇಲ್ಲ ಅಂತ ಹೇಳಿದ್ರೆ ನೀವು ಆ್ಯಪ್ಸ್ ಯೂಸ್ ಮಾಡಿ ಅಲ್ಲೂ ಸಹ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿ ಹೇಳ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಸ್ಟೆಪ್ ಬೈ ಸ್ಟೆಪ್ಪು ನಿಮ್ಮ ಲ್ಯಾಂಗ್ವೇಜ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ. ನೀವು ಕಲಿಯೋ ಲ್ಯಾಂಗ್ವೇಜನ್ನು ತುಂಬ ಈಸಿಯಾಗಿ ನೀವು ಸಹ ಎಲ್ಲರಂತೆ ಮಾತಾಡೋದಕ್ಕೆ ಸಾಧ್ಯ ಆಗೇ ಆಗತ್ತೆ. ಸೊ ಒಟ್ಟಾರೆಯಾಗಿ ಇದರ ಸಾರಾಂಶ ಏನಪ್ಪ, ಒಟ್ಟಾರೆಯಾಗಿ ಸಾರಾಂಶ ಏನು ಅಂತ ಹೇಳಿದ್ರೆ, ಭಾಷೆ ಅನ್ನೋದನ್ನು ಅದು ಹಾಗೆ ನಮಗೆ ಬರುವಂಥ ಗಿಫ್ಟ್ ಅಲ್ಲ, ಅಡುಗೆ ಮಾಡ್ಕೊಂಡು ಊಟ ಮಾಡಿದಾಗ ಅಲ್ಲ. ಸೊ ಅಭ್ಯಾಸ ಮಾಡಬೇಕು. ಯಾವುದೇ ಒಂದು ಕೆಲಸ ಆಗಿರಲಿ, practice is makes man perfect. ಅದು ಯಾವ ರೀತಿ ಇರಬೇಕು? ನಿರಂತರ ಇರಬೇಕು. ಒಂದಿನ ಮಾಡಿ ಇನ್ನೊಂದು ದಿನ ಬಿಡೋದಲ್ಲ, ಡೈಲಿ ಅಭ್ಯಾಸ ಇರಬೇಕು. ಆ ಅಭ್ಯಾಸ ಯಾವ ರೀತಿಯಾಗಿರಬೇಕು? ಚಟುವಟಿಕೆಯಾಗಿರಬೇಕು. ದಿನನಿತ್ಯ ಚಟುವಟಿಕೆಗಳಲ್ಲಿ ಭಾಷೆಯನ್ನು ಬಳಸ್ಕೊಳ್ಬೇಕು. ನಿಮ್ಮ ಹತ್ತಿರದವ್ರ ಜೊತೆ ನೀವು ಹೊಸ ಹೊಸ ಪದಗಳನ್ನು ಏನು ಕಲ್ತಿರ್ತೀರ ಅದನ್ನು ವಾಕ್ಯ ರಚನೆ ಮಾಡಿ ಬಳಸಬೇಕು. ಪ್ರತಿನಿತ್ಯ ಪ್ರಯತ್ನ ಮಾಡಲೇಬೇಕು. ಪ್ರಯತ್ನ ಇಲ್ದಲೇ ನಮಗೆ ಭಾಷೆ ಸಿಗೋದಿಲ್ಲ. ಅಕಸ್ಮಾತ್ ನೀವು ನಿಮ್ಮ ಪ್ರಯತ್ನ 100% ಇತ್ತು ಅಂತ ಹೇಳಿದ್ರೆ, ನೀವೇನಾದರೂ 100% ಎಫರ್ಟ್ ಹಾಕಿದರೆ ನಿಮಗೆ ಫಲಿತಾಂಶವೂ ಸಹ 100% ಸಿಗುತ್ತೆ. ನಿಮ್ಮ ಪ್ರಯತ್ನ ಇಲ್ಲ ಅಂತ ಹೇಳಿದ್ರೆ ಸೊ ಭಾಷೆ ಕಲಿಯೋದಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ಸೊ ನಿರಂತರತೆ ಇರಬೇಕು, ಅಭ್ಯಾಸ ಇರಬೇಕು, ಪ್ರಯತ್ನ ಇರಬೇಕು. ಸೊ ಈ ಎಲ್ಲ ಅಂಶಗಳು ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಸಹ ಖಂಡಿತ ಯಾವುದೇ ಭಾಷೆ ಆಗಿರ್ಬೋದು ಸುಲಭವಾಗಿ ಕಲಿಬೋದು. ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೀವು ಸಹ ಭಾಷೆಯನ್ನು ಕಲಿಯಿರಿ, ಭಾಷಾ ಪಂಡಿತರಾಗಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತಷ್ಟು ಶಿಕ್ಷಣಕ್ಕೆ ಸಂಬಂಧಿಸಿದ ಮಾಹಿತಿಗಾಗಿ ಹೊಸ ಹೊಸ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ. ಧನ್ಯವಾದ.